ಈ ಥರ ಒಂದ್ಸರಿ ಕಲರ್ ರೆಡಿ ಮಾಡಿ ಹಾಕಿ ನೋಡಿ, ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಮತ್ತು ನ್ಯಾಚುರಲ್ ಆಗಿರುವಂತಹ ಹೇರ್ ಕಲರ್ ಇದು. ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಮತ್ತು ಇದು ಇದನ್ನು ಹಾಕೊಳ್ಳೋದ್ರಿಂದ ನಿಮಗೆ ಒಂದು ಒಳ್ಳೆಯ ಹೇರ್ ಪ್ಯಾಕ್ ಅಂತ ಕೂಡ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಮಸ್ಕಾರ, welcome to my channel. ಇವಾಗ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ನಾನು ಸ್ವಲ್ಪ ಒಂದು ಒಂದು ಹದಿನೈದು ಕರ್ಪೂರದ ಎಲೆ ತೊಗೊಂಡಿದ್ದೀನಿ. ದೊಡ್ಡ ಪತ್ರೆ ಅಂತ ಏನು ಹೇಳ್ತೀವಿ, ಎಲೆನ ತೊಗೊಂಡಿದ್ದೀನಿ. ಇದು ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು. ಕೆಮ್ಮಿಗೆಲ್ಲ ಇದನ್ನು ಕೊಟ್ಟರೆ, ಇದರ ರಸನ ಕೊಟ್ಟರೆ ಬೇಗ ಕಡಿಮೆ ಆಗುತ್ತೆ. ಮತ್ತು ಇದರ ಚಟ್ನಿ ಕೂಡ ಮಾಡ್ತಾರೆ, ತಂಬುಳಿ ಅಂತಲೂ ಕೂಡ ಮಾಡ್ತಾರೆ ದೊಡ್ಡ ಪತ್ರೆಯಲ್ಲಿ. ಮತ್ತು ದೊಡ್ಡ ಪತ್ರೆಯ ಬೋಂಡ ಕೂಡ ಮಾಡಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ದೊಡ್ಡ ಪತ್ರೆ ಎಲೆನ ಹಾಗೆ ತಿನ್ನೋಕ್ಕಾಗಲ್ಲ ಅಂದರೆ ಬೋಂಡ ಮಾಡ್ಕೊಂಡು, ಬಜ್ಜಿ ಬೋಂಡ ಮಾಡಿಕೊಂಡ್ರು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಕುಟ್ಬಿಟ್ಟು ನಾನು ಒಂದು ಕಬ್ಬಿಣದ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಕಬ್ಬಿಣದ ಬಾಣಲಿ ಇಲ್ಲ ಅಂದರೆ ಬೇರೆ ಬಾ ಪಾತ್ರೆ ಕೂಡ ಹಾಕ್ಕೊಂಡು ನೀವು ರೆಡಿ ಮಾಡ್ಕೋಬೋದು. ಇದು ಒಂದೆಲಗ, ಏನು ಬ್ರಾಹ್ಮಿ ಅಂತ ಕರಿತೀವಿ. ಈ ಬ್ರಾಹ್ಮಿ ತುಂಬ ಹೆಲ್ತು ಕೂಡ ತುಂಬ ಒಳ್ಳೆಯದು. ಹೆಲ್ತಿಗೆ ಎಷ್ಟು ಒಳ್ಳೆಯದು ಅಷ್ಟೇ ತಲೆ ಕೂದಲು ಕೂಡ ತುಂಬ ಒಳ್ಳೆಯದು. ಇದು ಕೂದಲಿನ ಪ್ರತಿಯೊಂದು ಸಮಸ್ಯೆಗಳಿಗೂ ಒಂದೆಲಗ ಒಂದು ಮನೆಮದ್ದು ಅಂತ ಹೇಳ್ಬೋದು. ಇದನ್ನು ಹಾಕೊಳ್ಳೋದ್ರಿಂದ ಕೂದಲು ಉದುರಲ್ಲ ಮತ್ತು ಡ್ಯಾಂಡ್ರಫ್ ಆಗಲ್ಲ, ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಇದನ್ನು ಮಕ್ಕಳಿಗೆ ನೀವು ಜಾಸ್ತಿಯಾಗಿ ಕೊಟ್ಟರೆ ಅವರ ಮೆಮೊರಿ ಪವರು ಕೂಡ ಜಾಸ್ತಿ ಆಗುತ್ತೆ. ಇದು ಹಳ್ಳಿ ಕಡೆ ಸಿಗುತ್ತೆ ನಿಮಗೆ. ಒಂದೇ ಒಂದು ಗಿಡ ತಂದು ಹಾಕ್ಕೊಂಡ್ರೆ ತುಂಬ ಬೆಳ್ಕೊಳ್ಳುತ್ತೆ ಒಂದೇ ಎಲಗ. ಇದನ್ನು ನ ಮಕ್ಕಳೇ ಅಂತಲ್ಲ, ದೊಡ್ಡವರು ಕೂಡ ತಿಂದರೆ ತುಂಬ ಒಳ್ಳೆಯದು. ಎರಡೆರಡೆ ಎಲೆ ತಿಂದರೆ ಒಳ್ಳೆಯ ಒಂದು ಮೆಮೊರಿ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ಈ ಎಲೆ ಸ್ವಲ್ಪ ಕಹಿ ಬರುತ್ತೆ, ಇಲ್ಲಾಂದರೆ ನೀವು ನಾವು ಸೊಪ್ಪು ಎಲ್ಲ ಮಾಡಿದಾಗ, ಸೊಪ್ಪು ಸಾಂಬಾರೆಲ್ಲ ಮಾಡಿದಾಗ ಒಂದು ಎರಡು ಎಲೆ ಹಾಕಿ ಮಾಡಿಕೊಂಡ್ರು ಕೂಡ ತುಂಬ ಒಳ್ಳೆಯದು. ಇದನ್ನು ಕುಟ್ಬಿಟ್ಟು ನಾನು ಅದೇ ಬಾಣಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ. ಚಿಕ್ಕದು ಮೀಡಿಯಮ್ ಸೈಜ್ ಬೀಟ್ರೂಟ್ನ ತೊಗೋಬೋದು. ನಾನು ಚಿಕ್ಕದಾಗಿರುವ ಬೀಟ್ರೂಟ್ನ ತೊಗೊಂಡಿದ್ದೀನಿ. ಕೂದಲು ತುಂಬ ಉದ್ದ ಇದೆ ಅನ್ನೋರು ಸ್ವಲ್ಪ ದೊಡ್ಡದಾಗಿರುವ ಬೀಟ್ರೂಟ್ನ ಯೂಸ್ ಮಾಡ್ಕೊಳ್ಳಿ. ಇದನ್ನು ಸಿಪ್ಪೆ ತೆಗೆದ್ಬಿಟ್ಟು ಚೆನ್ನಾಗಿ ತುರಿದು ಇಟ್ಕೊಂಡಿದ್ದೀನಿ ಚಿಕ್ಕದಾಗಿ. ಇದನ್ನು ಕೂಡ ನಾನು ಅದರ ಜೊತೆಗೇ ಹಾಕ್ಕೊಳ್ತಾ ಇದ್ದೀನಿ. ಬ್ರಾಹ್ಮಿನ ಕುಟ್ಬಿಟ್ಟು ಹಾಕ್ಕೊಂಡಿದ್ದೀನಲ್ಲ, ಅದಕ್ಕೇ ಬೀಟ್ರೂಟ್ ಸೇರಿಸ್ಬಿಟ್ಟು ನೀರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀರು ಒಂದು ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಒಳ್ಳೆಯ ಒಂದು ಕಲರ್ ಬರುತ್ತೆ. ಇದು ನಿಮಗೆ ತುಂಬ ಕಪ್ಪಗಾಗಲ್ಲ, ಬರ್ಗಂಡಿ ಕಲರ್ ಅಂತ ಏನು ಹೇಳ್ತೀವಿ ಆ ಕಲರೇ ಬರುತ್ತೆ. ನಿಮಗೆ ತುಂಬ ಕಪ್ಪು ಬೇಕು ಅನ್ನೋರು ಇದನ್ನು ಹಾಕ್ಕೊಂಡು ನೆಕ್ಸ್ಟ್ ಡೇ ನೀವು ಬರೀ ಇಂಡಿಗೋ ಪೌಡ್ರನ್ನ ಯೂಸ್ ಮಾಡಿಕೊಂಡ್ರೆ, ಇಂಡಿಗೋ ಪೌಡರ್ಗೆ ನೀವು ಬೆ ಸ್ವಲ್ಪ ನೀರು ಬೆಚ್ಚಗೆ ಮಾಡಿಬಿಟ್ಟು ಇಂಡಿಗೋ ಪೌಡರ್ ಯೂಸ್ ಮಾಡಿಬಿಟ್ಟು ಅದು ಹಾಕ್ಕೊಂಡ್ರೆ ಕೂದಲು ಫುಲ್ ಕಪ್ಪಾಗುತ್ತೆ. ಇವಾಗ ಒಂದು ಟೇಬಲ್ ಸ್ಪೂನು ಮೆನ್ ಒಂದು ಟೇಬಲ್ ಸ್ಪೂನು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೆಂತ್ಯ ಹಾಕೊಳ್ಳೋದ್ರಿಂದ ಕೂದಲು ಕಪ್ಪಾಗ್ತಾ ಬರುತ್ತೆ ಮತ್ತು ಕೂದಲು ಸಾಫ್ಟ್ ಆಗುತ್ತೆ, ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. ಅದರಿಂದ ಮೆಂತ್ಯನ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಅದಕ್ಕೆ ನಾನು ಎರಡು ರೀಟಾಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ರೀಟಾಕಾಯಿ ಹಾಕ್ಕೊಳ್ಳೋದ್ರಿಂದ ನಿಮಗೆ ಕೂದಲು ಸಾಫ್ಟ್ ಆಗುತ್ತೆ ಮತ್ತು ನಿಮಗೆ ಹೇರ್ ವಾಶ್ ಮಾಡಬೇಕು ಅಂದರೆ ನಿಮಗೆ ಯಾವುದೇ ಶಾಂಪು ಯೂಸ್ ಮಾಡಬೇಕು ಅಂತನಿಲ್ಲ. ಇದು ಎರಡೇ ಎರಡು ಕಾಯಿ ಯೂಸ್ ಮಾಡಿಕೊಂಡ್ರೆ ಸಾಕು, ಒಳ್ಳೆಯ ಒಂದು ನೊರೆ ಬರುತ್ತೆ ಮತ್ತು ಸಾಫ್ಟ್ ಆಗುತ್ತೆ ಕೂದಲು. ಇದನ್ನು ನಾವು ಅಂಟೊಳದ ಕಾಯಿ ಅಂತಲೂ ಕೂಡ ಕರಿತೀವಿ. ಇದನ್ನು ಸಿ ಅದರ ಒಳಗಡೆ ಇರುವ ಬೀಜನ ತೆಗೆದುಬಿಟ್ಟು ಹಾಕೋಬೇಕು. ಇದನ್ನು ಇದರಿಂದ ನಾವು ಗೋಲ್ಡೆಲ್ಲ ಕ್ಲೀನ್ ಮಾಡಿದ್ರೆ ಗೋಲ್ಡು ಒಳ್ಳೆಯ ಒಂದು ಶೈನಿಂಗ್ ಬರುತ್ತೆ ಈ ಕಾಯಿಯಿಂದ. ಇದನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಇವಾಗ ಕಾಣ್ತಾ ಇರ್ಬೋದು. ಇದನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ನಿಮಗೆ ನೀರು ಚೆನ್ನಾಗಿ ಕಡಿಮೆ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಅಷ್ಟರಲ್ಲಿ ತಣ್ಣಗಾಗೋಷ್ಟರಲ್ಲಿ ಒಂದು ಅಲೋವೆರಾ ತೊಗೊಂಡಿದ್ದೀನಿ. ಆದಷ್ಟು ಫ್ರೆಶ್ ಆಗಿರುವ ಅಲೋವೆರಾನ ಯೂಸ್ ಮಾಡಿ, ಅವಾಗ ಸೈಡ್ ಎಫೆಕ್ಟ್ ಏನಾಗಲ್ಲ ನಿಮಗೆ, ಹೇರ್ ಕೂಡ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ತುಂಬ ರಫ್ ಆಗಿದೆ ಅಂದರೆ ನೀವು ಜಾಸ್ತಿಯಾಗಿ ಅಲೋವೆರಾನ ಯೂಸ್ ಮಾಡಿ, ಆವಾಗ ನಿಮಗೆ ಕೂದಲು ತುಂಬ ಸಾಫ್ಟು ಸಿಲ್ಕಿ ಹೇರ್ ಆಗುತ್ತೆ. ಇವಾಗ ಬರೀ ನಾನು ಅದ್ರ ಜೆಲ್ಲನ್ನು ಮಾತ್ರ ತೊಗೊಳ್ತಾ ಇದ್ದೀನಿ. ಸೈಡ್ ಸೈಡ್ ಅದರ ಮೇಲೆ ಸ್ಕಿನ್ನ ತೆಗೆದುಬಿಟ್ಟು ಒಳಗಡೆ ಇರುವ ಜೆಲ್ಲನ್ನು ಮಾತ್ರ ತೊಗೊಳ್ತಾ ಇದ್ದೀನಿ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು, ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡಿಕೊಂಡ್ರೆ ನಿಮಗೆ ಅಪ್ಲೈ ಮಾಡ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಜೆಲ್ಲನ್ನು ಮಾತ್ರ ಹಾಕೋಬೇಕು, ಅದರ ಸಿಪ್ಪೆನ ಹಾಕೋಬಾರ್ದು. ಸಿಪ್ಪೆ ಹಾಕ್ಕೊಂಡ್ರೆ ನಿಮಗೆ ಇಚ್ಚಿಂಗ್ ಬರುತ್ತೆ. ಇದನ್ನು ರುಬ್ಕೊಳ್ತಾ ಇದ್ದೀನಿ, ನೈಸಾಗಿ ರುಬ್ಕೋಬೇಕು, ಜೆಲ್ ರೆಡಿ ಆಗುತ್ತೆ. ಇವಾಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. ನಾನು ಏನು ಲಿಕ್ವಿಡ್ ರೆಡಿ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಒಂದು ಪಾತ್ರೆಗೆ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ವೈಟ್ ಬಟ್ಟೆಲ್ಲೂ ಕೂಡ ನೀವು ಫಿಲ್ಟ್ರ್ ಮಾಡ್ಕೋಬೋದು. ಸ್ಟೈನರ್ ಇಲ್ಲ ಅಂದರೆ ವೈಟ್ ಬಟ್ಟೆಲ್ಲೂ ಕೂಡ ಫಿಲ್ಟ್ರ್ ಮಾಡ್ಕೊಳ್ಳಿ. ಸೋದಿಸ್ಕೊಂಡಿದ್ದೀನಿ. ಬ್ರಾಹ್ಮಿ ಮತ್ತು ಒಂದೆಲ್ಲ ದೊಡ್ಡಪತ್ರೆ ಎಲೆ ರಸನ ಒಂದು ಸಪ್ರೇಟಾಗಿ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇದಕ್ಕೆ ನಾನು ಬ್ರೂ ಕಾಫಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ, ಇನ್ಸ್ಟೆಂಟ್ ಕಾಫಿ ಪುಡಿನ. ಬ್ರೂ ಕಾಫಿ ಪುಡಿ ಹಾಕ್ಕೊಳ್ಳೋದ್ರಿಂದ ಕೂದಲು ಒಳ್ಳೆಯ ಒಂದು ಕಲರ್ ಬರುತ್ತೆ. ಇವಾಗ ಅದಕ್ಕೆ ಮೆಹಂದಿ ಪುಡಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮೆಹಂದಿ ಪುಡಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಿಮಗೆ ಜಾಸ್ತಿ ಬೇಕನ್ನೋರು ಜಾಸ್ತಿ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಇವಾಗ ಅದಕ್ಕೇ ನಾನು ಅಲೋವೆರಾ ಜೆಲ್ಲನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಲೋವೆರಾ ಜೆಲ್ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಕೂದಲು ಸಾಫ್ಟ್ ಆಗುತ್ತೆ. ನಿಮಗೆ ಮೆಹಂದಿ ಯೂಸ್ ಮಾಡಿಕೊಂಡಾಗ ಕೂದಲು ರಫ್ ಬರುತ್ತೆ, ರಫ್ ಆಗುತ್ತೆ. ಅದರಿಂದ ಅಲೋವೆರಾನ ಯೂಸ್ ಮಾಡ್ಕೊಳ್ಳೋದ್ರಿಂದ ಕೂದಲು ತುಂಬ ಸಾಫ್ಟ್ ಆಗುತ್ತೆ. ಜಾಸ್ತಿಯಾಗಿ ನೀವು ವಾರದಲ್ಲಿ ಒಂದೆರಡು ಸರಿ ಅಲೋವೆರಾ ಯೂಸ್ ಮಾಡಿದ್ರೆ ಕೂದಲು ಒಳ್ಳೆಯ ಒಂದು ಸಿಲ್ಕಿ ಹೇರ್ ಥರ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಒಂದು ಐದು ನಿಮಿಷ ಬಿಟ್ಬಿಟ್ಟು ನಿಮ್ಮ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳಿ. ಕೂದಲಿಗೆ ಹಾಕ್ಕೊಂಡು ಒಂದು ಗಂಟೆ, ಒಂದರಿಂದ ಎರಡು ಗಂಟೆ ಬಿಟ್ಟರೆ ಸಾಕು, ತುಂಬ ಹೊತ್ತಿರಬೇಕು ಅಂತೇನಿಲ್ಲ. ಬರೀ ನೀರಲ್ಲಿ ವಾಶ್ ಮಾಡಿಕೊಂಡು ನೀವು ನೆಕ್ಸ್ಟ್ ಡೇ ನಿಮಗೆ ಕಲರು ತುಂಬ ಬ್ಲ್ಯಾಕ್ ಬೇಕು ಅಂದರೆ ಇಂಡಿಗೋ ಪೌಡ್ರನ್ನ ಯೂಸ್ ಮಾಡಿ. ಇಂಡಿಗೋ ಪೌಡ್ರನ್ನ ಮಿಕ್ಸ್ ಮಾಡುವಾಗ ನೀರನ್ನು ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿಕೊಂಡು ನೀರನ್ನು ಉಗುರು ಬೆಚ್ಚಗೆ ಮಾಡಿಕೊಂಡು ಇಂಡಿಗೋ ಪೌಡ್ರನ್ನ ಮಿಕ್ಸ್ ಮಾಡಿ ನೆಕ್ಸ್ಟ್ ಡೇ ಹಾಕ್ಕೊಂಡು ಬೆರಿ ನೀರಲ್ಲಿ ತೊಳ್ಕೊಂಡ್ರೆ ಒಳ್ಳೆ ಕಪ್ಪಗಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.